ನಮಸ್ಕಾರ, Madhura Maarga YouTube ಚಾನೆಲ್ನ 13ನೇ ದಿನದ ಅನುಷ್ಠಾನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಮ್ಮ ಮನಸ್ಸಿಗೆ ಓ ಇದು ದೊಡ್ಡ ಯಶಸ್ಸು, ಇದು ಸಣ್ಣ ಯಶಸ್ಸು ಅನ್ನುವಂತಹ ಅರಿವು ಇರೋದಿಲ್ಲ. ಅದು ಯಶಸ್ಸು ಯಾವ್ದಾಗಿದ್ರು ಕೂಡ ಸೆಲೆಬ್ರೇಟ್ ಮಾಡುತ್ತೆ. ಈ ಮಾತನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಕಳೆದ 12 ದಿನಗಳಿಂದ ನಾವು ಹಲವಾರು ರೀತಿಯಾದಂತಹ ಸಣ್ಣ ಸಣ್ಣ ಸಕ್ಸಸ್ ಅನ್ನ ಕಾಣ್ತಾ ಬರ್ತಿದ್ದೀವಿ. ಅದನ್ನ ನಾವು ರಿಪಿಟೇಟಿವ್ ಆಗಿ ನೆನಪು ಮಾಡಿಕೊಂಡಾಗ ನಾವು 7 ಸ್ಟೆಪ್ ಆಫ್ ಟ್ರಾನ್ಸ್ಫಾರ್ಮೇಶನ್ ನಲ್ಲಿ ಪರಿವರ್ತನೆ ಆಗೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಯಾಕಂದ್ರೆ ನಾವು ಮಾಡ್ತಿರುವಂತಹ ಸಣ್ಣ ಪುಟ್ಟ ಪ್ರೋಗ್ರೆಸ್ಗಳು ನಮಗೆ ಅರಿವು ಬಾರದೇ ಇರೋದೇ ಫಸ್ಟ್ ಸ್ಟೇಜ್. ಇನ್ನು ಸೆಕೆಂಡ್ ಸ್ಟೇಜ್ನಲ್ಲಿ ನಮಗೆ ಗೊತ್ತಾಗ್ತಾ ಇರುತ್ತೆ ನಾವು ಏನೇನೆಲ್ಲ ಮಾಡ್ತಾ ಇದ್ದೀವಿ, ನಮ್ಮಲ್ಲಿ ಏನೇನೆಲ್ಲ ಬದಲಾವಣೆಗಳು ಆಗ್ತಾ ಇದೆ ಅಂತ. ಬಟ್ ನಾವು ನಮ್ಮ ಪ್ರೋಗ್ರೆಸ್ ಅನ್ನ ನೋಟಿಸ್ ಮಾಡ್ತಾ ಇರೋದಿಲ್ಲ. ಇದು ಸೆಕೆಂಡ್ ಸ್ಟೇಜ್. ಇನ್ನು ಥರ್ಡ್ ಸ್ಟೇಜ್ನಲ್ಲಿ ನಮಗೇನ್ ಅನ್ಸ್ಬಿಡುತ್ತೆ, ಏ ಇವೆಲ್ಲ ಎಲ್ಲ ಸಣ್ಣ ಸಣ್ಣ ಸಕ್ಸಸ್ ಅಪ್ಪ, ನಾನು ಇದನ್ನ ತಲೆ ತಗೊಳ್ಬಾರ್ದು ಅಂತ ನಾವು ಅದನ್ನ ನೋಟಿಸ್ ಮಾಡಿ ನಾವು ಸೆಲೆಬ್ರೇಟೇ ಮಾಡೋದಿಲ್ಲ. ಹಾಗಾಗಿ ನಮಗೆ ಸೆಲ್ಫ್ ಮೋಟಿವೇಶನ್ ಕಡಿಮೆ ಆಗ್ಬಿಟ್ಟು ನಾವು ಫೋರ್ತ್ ಸ್ಟೇಜಿಗೆ ಏರೋದೇ ಇಲ್ಲ. ಆದ್ರೆ ನಾವು ನೆಕ್ಸ್ಟ್ ಸ್ಟೇಜಸ್ಗಳಿಗೆ ಎಲಿವೇಟ್ ಆಗ್ಬೇಕು ಅಂತಂದ್ರೆ ನಮ್ಮ ಸಣ್ಣ ಪುಟ್ಟ ಯಶಸ್ಸುಗಳನ್ನ ನಾವು ನೋಟ್ ಡೌನ್ ಮಾಡ್ಕೊಂಡು ಮೆಲುಕು ಹಾಕಿ ನಾವು ಸೆಲ್ಫ್ ಮೋಟಿವೇಟ್ ಆಗ್ಲೇಬೇಕು. ಯಾಕಂದ್ರೆ ನಾವು ಸೆಲ್ಫ್ ಮೋಟಿವೇಟ್ ಆದಾಗ ನಾವು ಇನ್ನಷ್ಟು ಹೊಸ ವಿಚಾರಗಳನ್ನ ಅನುಷ್ಠಾನಕ್ಕೆ ತರ್ಬೋದು. ಸೊ ಇಂದಿನ ನಿಮ್ಮ ಟಾಸ್ಕ್ ಇಷ್ಟೇ. ನೀವು ಇಲ್ಲಿಯವರೆಗೆ ಯಾವೆಲ್ಲ ಸಣ್ಣ ಸಣ್ಣ ವಿಚಾರಗಳಲ್ಲಿ ಯಶಸ್ಸನ್ನ ಕಂಡಿದ್ದೀರೋ ಒಂದ್ ಕಡೆ ನೋಟ್ ಡೌನ್ ಮಾಡಿ ಅದನ್ನ ಮೆಲುಕು ಹಾಕ್ತಾ ಬನ್ನಿ. Keep progressing, keep celebrating. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.